ಡಾಕ್ಟ್ರೇ, ನಾನು ನಿಮ್ಮ ಹತ್ರ hair transplantation ಮಾಡ್ಕೋಬೇಕು ಅಂತ ಬ ಬರೋಣ ಅಂತ ಇದ್ದೆ. ಆದರೆ ಅಷ್ಟರಲ್ಲಿ ನಾನೊಂದು ಟಿ ವಿನಲ್ಲೂ ನೋಡಿದೆ, ನ್ಯೂಸ್ ಪೇಪರ್ಗಳಲ್ಲೂ ನೋಡಿದೆ, ಸೋಷಿಯಲ್ ಮೀಡಿಯಾಗಳಲ್ಲೂ ನೋಡಿದೆ, ಕಾನ್ಪುರದಲ್ಲಿ ಇಬ್ಬರು ಇಂಜಿನಿಯರ್ಸು ಆಪರೇಷನ್ ಮಾಡಿಸ್ಕೊಂಡು ಡೆತ್ ಆಗೋಯ್ತಂತೆ. ಹೇರ್ ಟ್ರಾನ್ಸ್ಪ್ಲಾಂಟೇಷನಲ್ಲಿ ಡೆತ್ ಆಗೋಕ್ಕೆ ಸಾಧ್ಯವಾ? ಅಷ್ಟೊಂದು ಸೀರಿಯಸ್ ಇದು. ಆಮೇಲೆ ನನ್ನ ಮನೇಲಿ ಎಲ್ಲರೂ ಮಾಡಿಸ್ಕೋಬೇಡ ಮಾಡಿಸ್ಕೋಬೇಡ ಅಂತ ಹೇಳ್ತಿದ್ದಾರೆ. ಇದೇ ಸಮಯದಲ್ಲಿ ಇನ್ನೊಂದು ಪೇಷಂಟ್ ಬಂದು ಹೇಳಿದ್ರು, ಡಾಕ್ಟ್ರೆ, ಕೇರಳದಲ್ಲಿ ಒಂದು ಪೇಷಂಟ್ಗೆ ಮುಖ ಎಲ್ಲ ಊದ್ಕೊಂಡ್ಬಿಟ್ಟು ಹುಚ್ಚಾಪಟ್ಟೆ ಸ್ವೆಲ್ಲಿಂಗ್ ಆಗಿ ತುಂಬ ತೊಂದರೆ ಆಯ್ತಂತೆ, ಏನಿದು? ಇದು ರೀಸೆಂಟಾಗಿ ಒಂದು ಎರಡು ಮೂರು ವಾರಗಳಲ್ಲಿ ಎಲ್ಲ ಕಡೆ ಚಾಲನೆಯಲ್ಲಿರೋ ಒಂದು ಸುದ್ದಿ. ಹಾಗಾಗಿ ನಮ್ಮ ಪೇಷಂಟ್ಗಳು ನಮ್ಮನ್ನು ಈ ಥರ ಕೇಳ್ತಾ ಇದ್ದಾರೆ. ಅದನ್ನು ಎಕ್ಸ್ಪ್ಲೈನ್ ಮಾಡೋಕ್ಕೆ ನಾನು ಡಾಕ್ಟರ್ ವೆಂಕಟರಾಮ್ ಮೈಸೂರು, ಚರ್ಮ ಕೂದಲು ತಜ್ಞ, Venkat Center for Aesthetic Health, Banashankari, Vijayanagar, Cunningham Road, Bangalore. Hair transplantation ತುಂಬ ಸೇಫ್ ಪ್ರೊಸೀಜರ್, ಸುರಕ್ಷಿತವಾದ ವಿಧಾನ. ಅದಕ್ಕೆ ಸೈಡ್ ಎಫೆಕ್ಟ್ಸ್ ಆಗಲ್ಲ, ತೊಂದರೆ ಆಗಲ್ಲ, ನಿಶ್ಚಿಂತೆಯಾಗಿ ಮಾಡಿಸ್ಕೋಬೋದು. ಇದನ್ನು ನಾವೆಲ್ಲರಿಗೂ ಹೇಳ್ತೀವಿ. ಆದರೆ ಈ ತರಹ ಸುದ್ದಿಗಳು ಬಂದಾಗ ಪೇಷಂಟ್ಗಳಿಗೆ ಗಾಬರಿ ಆಗುತ್ತೆ, ಅದು ಸಹಜ. ಸೊ ಈಗ ಈ ಕೇಸ್ಗಳಲ್ಲಿ ಏನಾಯಿತು ಅಂತ ನೋಡೋಣ. ಕೇರಳದಲ್ಲಾಗಿದ್ದ ಕೇಸು ಆಪರೇಷನ್ ಆದಮೇಲೆ ಇನ್ಫೆಕ್ಷನ್ ಆಗಿ ನೆಕ್ರೋಟೈಸಿಂಗ್ ಫೇಶಿಯೈಟಿಸ್ ಅಂತ ಆಗಿ ಸರ್ಜರಿಗಳು ಬೇಕಾಯಿತು. ಇದನ್ನು ಮಾಡಿದ್ದು ಕ್ವಾಲಿಫೈಡ್ ಡರ್ಮಟಾಲಜಿಸ್ಟ್ ಅಥವಾ ಪ್ಲಾಸ್ಟಿಕ್ ಸರ್ಜನ್ ಅಲ್ಲ. ಕಾನ್ಪುರಲ್ಲಾಗಿದ್ದು ಇನ್ನೂ ಸ್ವಲ್ಪ ವಿಚಿತ್ರ. ಡೆಂಟಲ್ ಸರ್ಜನ್ಗಳು ಆಪರೇಷನ್ ಮಾಡಿ, ಅಂದರೆ ಹಲ್ಲಿನ ಡಾಕ್ಟ್ರು ಕೂದಲು ಕಸಿ ಮಾಡಿ ಇಬ್ಬರು ಇಂಜಿನಿಯರ್ಗಳಿಗೆ ತೊಂದರೆ ಆಗಿ ಅವರಿಬ್ಬರಿಗೂ ಪ್ರಾಣನೇ ಕಳ್ಕೊಂಡ್ರು. ಅದು ತುಂಬ ದೊಡ್ಡ ಸುದ್ದಿ ಆಯಿತು. ಇದು ಏನು ತೋರಿಸುತ್ತೆ? Hair transplantation safe surgery ಹೌದು, ತೊಂದರೆ ಆಗಲ್ಲ ಹೌದು, ಆದರೆ ಸರ್ಜರಿ ಹೌದು, ಸರ್ಜರಿಗೆ ಏನೇನು ಪ್ರಿಕಾಷನ್ಸ್ ಬೇಕೋ, ಏನೇನು ನೀತಿ ನಿಯಮಗಳಿದೆಯೋ ಅದನ್ನೆಲ್ಲ ಅಳವಡಿಸ್ಕೊಂಡು ಅದನ್ನೆಲ್ಲ ಪಾಲನೆ ಮಾಡಿದ್ರೆ ಸೇಫ್. ನಾನು ಎಲ್ಲಿಂದ್ರಲ್ಲಿ ಮಾಡ್ತೀನಿ, ಯಾರ ಕೈಲಾರು ಮಾಡಿಸ್ಕೋತೀನಿ, ಹೇಗೆ ಅಂದರೆ ಹಾಗೆ ಮಾಡ್ತೀನಿ, ಸ್ಪ ಸಲೂನಲ್ಲಿ ಮಾಡಿಸ್ಕೊಳ್ತೀನಿ, ಬ್ಯೂಟಿ ಕ್ಲಿನಿಕಲ್ ಟ್ರಾನ್ಸ್ಪ್ಲಾಂಟೇಷನ್ ಮಾಡ್ತಾರೆ, ಸ್ಪಾನಲ್ಲಿ ಮಾಡ್ತಾರೆ, ಹಾಂ ಆಯುರ್ವೇದಿಕ್ ಡಾಕ್ಟ್ರ್ ಮಾಡ್ತಾರೆ, M B B S doctor ಮಾಡ್ತಾರೆ, ಕೆಲವು ಟೆಕ್ನಿಷಿಯನ್ಗಳು ಮಾಡ್ತಾರೆ. ಹೀಗೆಲ್ಲ ಆಗೋದು ತಪ್ಪು.
ಡೆಂಟಲ್ ಸರ್ಜನ್ಸು ಮಾಡಿರೋದು. ಡೆಂಟಲ್ ಸರ್ಜನ್ನು ಔಷಧಿಗಳು ಕೊಡ್ತಾರೆ, ಹಲ್ಲಿನ ಚಿಕಿತ್ಸೆ ಮಾಡ್ತಾರೆ, ಕರೆಕ್ಟ್. ಅದನ್ನು ಅವ್ರು ಮಾಡಬೇಕು. ನನಗೆ ಹಲ್ಲು ನೋವಾದರೂ ನಾನು ಅವ್ರ ಹತ್ರಲ್ಲೇ ಹೋಗಬೇಕು. ಆದರೆ ಹಲ್ಲಿನ ಡಾಕ್ಟ್ರ್ ಹತ್ರ ಹಲ್ಲಿನ ಹೋಗೋ ಹಾಗೆ ಕೂದಲು ಚರ್ಮದ ಡಾಕ್ಟ್ರ್ ಹತ್ರ ಕೂದಲು ಚರ್ಮ ಚಿಕಿತ್ಸೆಗೆ ಬರಬೇಕು. ಹಲ್ಲು ಡಾಕ್ಟ್ರು ಕೂದಲು ಚಿಕಿತ್ಸೆ ಮಾಡಬಾರ್ದು, ಕೂದಲು ಚಿಕಿತ್ಸೆ ಮಾಡೋರು ಹಲ್ಲಿನ ಚಿಕಿತ್ಸೆ ಮಾಡಬಾರ್ದು. ಇದು ಸಾಮಾನ್ಯವಾಗಿ ಎಲ್ಲರೂ ಒಪ್ಕೊಳ್ಳುವಂಥ ಒಂದು ನೀತಿ. ಅದನ್ನು ಬಿಟ್ಟುಬಿಟ್ಟು ನಾವು ಟ್ರಾನ್ಸ್ಪ್ಲಾಂಟೇಷನ್ ಮಾಡ್ತೀವಿ ಅಂತ ಹೋದರೆ ಡೆಂಟಲ್ ಸರ್ಜನ್ಗಳು ಈ ರೀತಿಯೇ ಆಗೋದು. ಇದು ಕಾನೂನು ಬಾಹಿರ. ಇದಕ್ಕೆ ಡೆಂಟಲ್ ಕೌನ್ಸಿಲ್ ಪರ್ಮಿಷನ್ ಕೂಡ ಇಲ್ಲ. ಡೆಂಟಲ್ ಕೌನ್ಸಿಲ್ ಪರ್ಮಿಷನ್ನು ಏಸ್ಥೆಟಿಕ್ ಪ್ರೊಸೀಜರ್ಸ್ ಮಾಡಬಾರ್ದು ಅಂತ ಎಷ್ಟೋ ಕಡೆ ನೀತಿ ನಿಯಮಗಳನ್ನು ಹೊರಡಿಸಿದ್ದಾರೆ. ನ್ಯಾಷನಲ್ ಮೆಡಿಕಲ್ ಕೌನ್ಸಿಲ್ನವರು ಟ್ರಾನ್ಸ್ಪ್ಲಾಂಟೇಷನ್ ಮತ್ತು ಏಸ್ಥೆಟಿಕ್ ಪ್ರೊಸೀಜರ್ಸ್ ಮಾಡಬೇಕಾದ್ರೆ ಡರ್ಮಟಾಲಜಿಸ್ಟ್ ಮತ್ತು ಪ್ಲಾಸ್ಟಿಕ್ ಸರ್ಜನ್ಸ್ ತರಬೇತಿ ಹೊಂದಿದವರು, ಟ್ರೈನಿಂಗ್ ಆಗಿರೋರು ಅವ್ರು ಮಾಡಬೇಕು ಅಂತ ಹೇಳಿದ್ದಾರೆ. ಜೊತೆಗೆ ಅಲ್ಲಿ ಎಲ್ಲ ಫೆಸಿಲಿಟೀಸ್ ಇರಬೇಕು, ಆಪರೇಷನ್ ಥಿಯೇಟ್ರು ಸರಿಯಾದ ರೀತಿಯಲ್ಲಿ ಎಕ್ವಿಪ್ ಆಗಿರಬೇಕು, ರೀಸಸಿಟೇಷನ್ ಎಕ್ವಿಪ್ಮೆಂಟ್ ಇರಬೇಕು, ಪೇಷಂಟಿಗೆ ತೊಂದರೆ ಆದರೆ ಇವ್ಯಾಕ್ಯುಯೇಷನ್ ಫೆಸಿಲಿಟಿ ಇರಬೇಕು, ರೀಸಸಿಟೇಷನ್ ಬೇಕಾದರೆ ಎಮರ್ಜೆನ್ಸಿ ಕೇರ್ ಡಾಕ್ಟ್ರು, ಅನಸ್ಥೆಟಿಸ್ಟು ಅವ್ರು ಇರಬೇಕು. ಎಲ್ಲ ಡೀಟೇಲಾಗಿ ಬರೆದಿದ್ದಾರೆ. ಅದು ಯಾವಾಗ ಬರೆದಿದ್ದು? ಒಂದು ಸುಮಾರು ಮೂರ್ನಾಲ್ಕು ವರ್ಷದ ಹಿಂದೆ. ಅದೇ ರೀತಿ ಈಗಾಗಿರೋ ಹಾಗೆ ಡೆಲ್ಲಿನಲ್ಲಿ ಒಂದು ಪೇಷಂಟು ಮೃತ್ಯು ಆಯಿತು. ಅದು ಯಾರು ಆಪರೇಷನ್ ಮಾಡಿದ್ದು ಅಂತ ನೋಡಿದಾಗ ಅವ್ರು ಯಾರು ಅಲ್ಲಿ ಡಾಕ್ಟ್ರುಗಳು ಅಲ್ಲ, ನರ್ಸ್ಗಳು ಅಲ್ಲ, ಯಾರೋ P U C pass, S S L C pass ಇಂಥವರೆಲ್ಲ ಸೇರ್ಕೊಂಡು ಮಾಡಿಬಿಟ್ರು, ಟೆಕ್ನಿಷಿಯನ್ಗಳು. ಇದು ಬಹಳ ಬಹಳ ತಪ್ಪು, ಇದು ಆಗಬಾರ್ದು. ಇದರಲ್ಲಿ ವಿವಿಧ ಹಂತಗಳಲ್ಲಿ ಬೇರೆ ಬೇರೆ ಜನ ರೆಸ್ಪಾನ್ಸಿಬಲ್ ಆಗ್ತಾರೆ. ಮೊದಲನೇದಾಗಿ ಆ ಡಾಕ್ಟ್ರು, ಡೆಂಟಲ್ ಸರ್ಜನ್ನು ಯಾರು ಆಪ್ರೇಷನ್ ಮಾಡ್ತಾರೋ ಅವರು, ಇದು ನಮ್ಮ ಮಿತಿನಲ್ಲಿ ಬರುತ್ತೆಯೇ, ನಾವು ಇದನ್ನು ಮಾಡಬಹುದೇ, ಅದನ್ನು ಯೋಚನೆ ಮಾಡಬೇಕು. ಮೆಡಿಕಲ್ ಪ್ರೊಫೆಷನ್ ಅನ್ನೋದು ಪ್ರೊಫೆಷನ್ನು, ಬಿಸ್ನೆಸ್ ಅಲ್ಲ. ಎಥಿಕ್ಸ್ ಮುಖ್ಯವಾಗುತ್ತೆ ಇಲ್ಲಿ, ರೋಗಿಯ ಬಗ್ಗೆ ಕಾಳಜಿ ಮುಖ್ಯವಾಗುತ್ತೆ. ನಾನೆಲ್ಲ ಯೂಟ್ಯೂಬಲ್ಲಿ ನೋಡ್ತೀನಿ, ಅವ್ರು ಮಾಡ್ತಿದ್ರು ನಾನೇ ಮಾಡ್ತೀನಿ ಅಂತ ಹೊರಟ್ರೆ ಹೀಗೆಲ್ಲ ಆಗುತ್ತೆ. ಹಾಗಾಗಿ ಡೆಂಟಲ್ ಸರ್ಜನ್ಗಳು ಮಾಡಬಾರ್ದು. ಡೆಂಟಲ್ ಕೌನ್ಸಿಲ್ನವರು ಈಚೆಗೆ ಒಂದು ನಿಯಮಾವಳಿ ಹೊರಡಿಸಿದ್ದಾರೆ. ಅದರಲ್ಲಿ ಅವರು ಮ್ಯಾಕ್ಸಿಲೋಫೇಶಿಯಲ್ ಸರ್ಜನ್ಸ್ ಮಾಡಬಹುದು ಅಂತ ಹೇಳಿದ್ದಾರೆ. ಅದು ಒಂದು ಕಾಂಟ್ರವರ್ಷಿಯಲ್ ಸಬ್ಜೆಕ್ಟು. ಅದಕ್ಕೆ ವಿರುದ್ಧವಾಗಿ plastic surgery association, dermatology association ಇವರೆಲ್ಲ Ministry of Health, Government of ಇಂಡಿಯಾಗೆ ಒಂದು ರೆಪ್ರೆಸೆಂಟೇಷನ್ ಕೊಟ್ಟಿದ್ದಾರೆ. ಇದು ಸರಿಗಿಲ್ಲ, ಇದನ್ನು ಮಾಡಬೇಕಾದರೂ ಬರೀ ಡರ್ಮಟಾಲಜಿಸ್ಟ್, ಪ್ಲಾಸ್ಟಿಕ್ ಸರ್ಜನ್ಸ್ ಮಾತ್ರ. ಯಾಕೆ ಅಂದರೆ ನ್ಯಾಷನಲ್ ಮೆಡಿಕಲ್ ಕೌನ್ಸಿಲ್ ಅದನ್ನು ಹೇಳಿದೆ. ಹಾಗಾಗಿ ನೀವು ಇದನ್ನು ಬೇರೆಯವ್ರು ಮಾಡೋಕ್ಕೆ ಬಿಡಬಾರ್ದು ಅಂತ ಆಗಲೇ ಹೇಳಾಗಿದೆ. ಆ ಡೆಂಟಲ್ ಕೌನ್ಸಿಲ್ನವರು ಹೇಳೋದು ಡೆಂಟಲ್ ಸರ್ಜನ್ಸ್ ಮಾಡಬಾರ್ದು ಅಂತ. ಡೆಂಟಲ್ ಸರ್ಜರಿಯಲ್ಲಿ ಬೇರೆ ಬೇರೆ ಸಬ್ ಸ್ಪೆಷಾಲಿಟಿಗಳಿದೆ. ಮ್ಯಾಕ್ಸಿಲೋಫೇಶಿಯಲ್ ಸರ್ಜನ್ಸು ಸರ್ಜರಿ ಮಾಡುವಂಥ ಡೆಂಟಲ್ ಸರ್ಜನ್ಸು, ಬಾಕಿಯವರು ಸರ್ಜರಿ ಮಾಡಲ್ಲ. ಕಾಸ್ಮೆಟಿಕ್ ಡೆಂಟಿಸ್ಟ್ರಿ ಇದೆ, ಆರ್ಥೋಡಾಂಟಿಕ್ಸ್ ಇದೆ, ಪ್ರಾಸ್ಥೋಡಾಂಟಿಕ್ಸ್ ಇದೆ, ಅವರೆಲ್ಲ ಸರ್ಜರಿಗಳು ಮಾಡಲ್ಲ. ಅಂಥವ್ರಿಗೆ ಈ ತರಹ ಸರ್ಜರಿಗಳು ಮಾಡೋದಕ್ಕೆ ತರಬೇತಿನೂ ಇರೋದಿಲ್ಲ, ಪರಿಣಿತಿನೂ ಇರೋಲ್ಲ. ಇಷ್ಟರ ಜೊತೆಗೆ ಡೆಂಟಲ್ ಸಿಲೆಬಸ್ನಲ್ಲಿ ಎಲ್ಲೂ ಕೂದಲ ಬಗ್ಗೆ ಟೀಚಿಂಗ್ ಮಾಡಲ್ಲ. ಹಾಗಾಗಿ ಅವರು ಟ್ರಾನ್ಸ್ಪ್ಲಾಂಟೇಷನ್ ಮಾಡಿಸ್ತೀವಿ ಮಾಡಿಸ್ತೀನಿ ಅಂತಂದರೆ ಮಾಡ್ತೀವಿ ಅಂದರೆ ಹಾಸ್ಯಾಸ್ಪದ. ಈಗ ನಾನು ಸ್ಕಿನ್ ಸ್ಪೆಷಲಿಸ್ಟು, ನಾನು ಹಾರ್ಟ್ ಆಪ್ರೇಷನ್ ಮಾಡೋಕ್ಕಾಗತ್ತೆಯೇ? ಎಮ್ ಬಿ ಬಿ ಎಸ್ ಅಲ್ಲಿ ಯಾವತ್ತೋ ಓದಿದ್ದೀನಿ ಅಂದ್ಬಿಟ್ಟು ಬ್ರೈನ್ ಆಪ್ರೇಷನ್ ಮಾಡೋಕ್ಕಾಗತ್ತೆಯೇ? ನಾನು ಡರ್ಮಟಾಲಜಿಸ್ಟ್ ಆಗಿದ್ದು ಚರ್ಮಕ್ಕೆ ಸಂಬಂಧಿಸಿದ್ದು, ಕೂದಲಿಗೆ ಸಂಬಂಧಿಸಿದ್ದು ಟ್ರೀಟ್ ಮಾಡೋದಕ್ಕೆ. ಅದೇ ರೀತಿ ಪ್ಲಾಸ್ಟಿಕ್ ಸರ್ಜನ್ಸ್ ಈ ಥರದ್ದೆಲ್ಲ ಅವ್ರಿಗೆ ಸ್ಪೆಷಲ್ ಟ್ರೈನಿಂಗು, ಎಮ್ ಎಸ್ ಆದಮೇಲೆ ಮೂರು ವರ್ಷ ಓದಿರ್ತಾರೆ. ಹಾರ್ಟ್ ಸರ್ಜನ್ ಬಂದು hair transplantation ಮಾಡೋಕ್ಕಾಗಲ್ಲ. ಹಾಗೆ ಡೆಂಟಲ್ ಸರ್ಜನ್ಸ್ ಅವರು ಹಲ್ಲುಗಳನ್ನು ಕಾಸ್ಮೆಟಿಕ್ ಡೆಂಟಿಸ್ಟ್ರಿ, ಪ್ರಾಸ್ಥೋಡಾಂಟಿಕ್ಸ್ ಅದು ಏನೇನಿದೆಯೋ ಅದೆಲ್ಲ ಸರಿಯಾಗಿ ಚಿಕಿತ್ಸೆ ಮಾಡಬೇಕು. ಅದು ಬಿಟ್ಬಿಟ್ಟು ಬೇರೆದಕ್ಕೆ ಬರ್ಕೊಡೋದು. ಇನ್ನು ನೆಕ್ಸ್ಟು ಪೇಷಂಟ್ಗಳ ರೆಸ್ಪಾನ್ಸಿಬಿಲಿಟಿ. ಪೇಷಂಟ್ಗಳು ಈಗಿನ ಕಾಲದಲ್ಲಿ ಎಲ್ಲ ಮಾಹಿತಿನೂ ಹೊಂದಿರ್ತಾರೆ, ಹೊಂದಿರೋಕ್ಕೆ ಸಾಧ್ಯ. ಸೋಷಿಯಲ್ ಮೀಡಿಯಾದಲ್ಲಿ ಓದ್ಬೋದು, ವೆಬ್ಸೈಟ್ಸಲ್ಲಿ ಓದ್ಬೋದು, ಇಂಟರ್ನೆಟ್ಟಲ್ಲಿ ಓದ್ಬೋದು. ಹಾಗೆಲ್ಲ ಇರಬೇಕಾದ್ರೆ ಮಾಹಿತಿ ಇಷ್ಟು ಸುಲಭವಾಗಿ ಲಭ್ಯವಾಗಬೇಕಾದ್ರೆ ಸುಮ್ಮನೆ ಯಾರೋ ಬೋರ್ಡ್ ಹಾಕಿದ್ರು ಅಂತ ಯಾಕೆ ಆಪ್ರೇಷನ್ ಮಾಡಿಸ್ಕೊಳ್ಬೇಕು? ಇದು ಚೆನ್ನೈನಲ್ಲಿ ಕೆಲವು ವರ್ಷಗಳ ಹಿಂದೆ, ಎಂಟತ್ತು ವರ್ಷದಿಂದ ಒಂದು ಡೆತ್ ಆಗಿತ್ತು, ಏಳೆಂಟು ವರ್ಷದಿಂದ. ಅಲ್ಲಿ ಹಿಂಗೆ ಆಗಿತ್ತು. ಸ್ಪಾನಲ್ಲಿ ಅವನು ಮಾಡ್ತೀನಿ ಅಂತ ಹೇಳಿ ಡಾಕ್ಟ್ರು ಮಾಡ್ತೀವಿ ಅಂತ ಹಾಕಿದ್ರಂತೆ, ಅಲ್ಲಿ ಹೋಗಿ ದುಡ್ಡು ಕಮ್ಮಿ ಅಂತ ಮಾಡಿಸ್ಕೊಂಡ್ಬಿಡ್ತಾರೆ. ಅದೇ ಥರ ನಮ್ಮ ಹತ್ರ ಬಂದು ಕೇಳ್ತಾರೆ, ಸರ್ ನೀವು ಇಷ್ಟು ಚಾರ್ಜ್ ಮಾಡ್ತೀರಾ, ಅಲ್ಲಿ ಹತ್ತು ರೂಪಾಯಿ ಪರ್ ಗ್ರಾಫ್ಟ್ ಮಾಡ್ತೀವಿ ಅಂತ. ಹತ್ತು ರೂಪಾಯಿ ಪರ್ ಗ್ರಾಫ್ಟ್ ಮಾಡೋದು ಯಾವ ಜಾಗದಲ್ಲಿ? ಆರ್ಡಿನರಿ ಒಂದು ರೂಮು, ಬ್ಯೂಟಿ ಕ್ಲಿನಿಕಲ್ಲಿ ಒಂದು ಸಣ್ಣ ರೂಮ್ ತೊಗೊಂಡು ಅಲ್ಲಿ ಆಪ್ರೇಷನ್ ಮಾಡ್ತೀನಿ ಅಂದ್ರೆ ಅಗತ್ಯ? ಖರ್ಚಿರಲ್ಲ, ಮಾಡ್ತಾರೆ. ಡಾಕ್ಟ್ರುಗಳಿರಲ್ಲ, ಯಾರ್ಯಾರು ಸೇರ್ಕೊಂಡು ಏನೇನೋ ಮಾಡ್ತಾರೆ. ಅದರ ಸೈಡ್ ಎಫೆಕ್ಟ್ಸ್ ಅಸಾಧ್ಯವಾಗುತ್ತೆ. ಯಾವುದೇ ಒಂದು ಕಾಸ್ಮೆಟಿಕ್ ಪ್ರೊಸೀಜರು ದುಡ್ಡು ಕಮ್ಮಿಗೆ ಏನ್ಬಿಟ್ಟು ಪ್ರಾಣಕ್ಕಪಾಯ ಮಾಡ್ಕೊಳ್ಳುವಂಥ ಪರಿಸ್ಥಿತಿ ಯಾಕೆ ಬರಬೇಕು? ನಿಮ್ಮ ಹತ್ರ ದುಡ್ಡಿಲ್ಲ, ವೆಯ್ಟ್ ಮಾಡಿ, ಒಂದು ವರ್ಷ ಪ್ಲ್ಯಾನ್ ಮಾಡಿ, ಮುಂದಿನ ವರ್ಷ ಮಾಡಿಸ್ಕೊಳ್ಳಿ. ಇದೇನಂತ heart surgery, brain surgery emergency ಅಲ್ವಲ್ಲ. ಸೊ ನಿಧಾನ ಮಾಡಿಸ್ಕೊಂಡ್ರೆ ಏನು ಪ್ರಾಬ್ಲಮ್ಮು? ಸೇವ್ ಮಾಡಿ, ನಂತರ ಪ್ಲ್ಯಾನ್ ಮಾಡಿ. ಆದ್ದರಿಂದ ನೀವು ಕೂಡ, ಪೇಷಂಟ್ಗಳು ಕೂಡ ಸ್ವಲ್ಪ ಸರಿಯಾಗಿ ರಿಸರ್ಚ್ ಮಾಡಬೇಕು, ಬೇರೆ ಕಡೆ ಸರ್ಚ್ ಮಾಡಬೇಕು, ಪರಿಶೀಲಿಸಬೇಕು, ಡಾಕ್ಟ್ರುಗಳನ್ನ ಕನ್ಸಲ್ಟ್ ಮಾಡಬೇಕು. ಎಷ್ಟೋ ಸತಿ ಸರ್ ಅವ್ರು ಯಾರೋ ಹೇಳಿದ್ರು ಅದಕ್ಕೆ ಅಲ್ಲಿ ಹೋಗಿ ಮಾಡಿಸ್ದೆ, ಅವ್ರು ಹೇಳಿದ್ರೆ ಸರಿ, ಬಟ್ ನೀವು ನೋಡ್ಬೋದಿತ್ತಲ್ಲ. ಸೊ ಆದ್ದರಿಂದ ಈ ಥರ ವಿಷಯಗಳಲ್ಲಿ ಅದು ಇದು cosmetic surgery, ಸೌಂದರ್ಯ ಚಿಕಿತ್ಸೆ, ಇದರಲ್ಲಿ ಅವಸರನೂ ತಪ್ಪು, ಅವಸರ ತಪ್ಪು, ಅವಸರಕ್ಕೆ ಹೋದರೆ ಈ ಥರ ಅವಘಡ ಆಗುತ್ತೆ, ಆಕ್ಸಿಡೆಂಟ್ ಆಗುತ್ತೆ, ಈ ಥರ ಇನ್ಫೆಕ್ಷನ್ಗಳಾಗುತ್ತೆ. ಆದ್ದರಿಂದ ನನ್ನೊಂದು ಕಳಕಳಿಯ ಮನವಿ, ಆ ಥರದ್ದಕ್ಕೆಲ್ಲ ಹೋಗಬೇಡಿ. ದುಡ್ಡು ಕಮ್ಮಿ ಆಗುತ್ತೆ ಅಂದ್ಕೊಂಡು ಕೆಟ್ಟ ಕೆಟ್ಟದಾಗಿ ಸರ್ಜರಿ ಮಾಡಿಸ್ಕೋಬೇಡಿ, ಕೆಟ್ಟ ಕೆಟ್ಟ ಜಾಗದಲ್ಲೂ ಮಾಡಿಸ್ಕೋಬೇಡಿ. ಇನ್ನು ಕಡೆಯದಾಗಿ ನಮ್ಮ ರೆಗ್ಯುಲರಿಟಿ ಅಥಾರಿಟೀಸು, ಈಗ ಫಾರ್ ಎಕ್ಸಾಂಪಲ್ ಕರ್ನಾಟಕದಲ್ಲಿ ಹೇಳೋದಾದರೆ ಕೆ ಪಿ ಎಮ್ ಇ ಅಂತಿದೆ. ಅವರು ಹಾಸ್ಪಿಟ್ಲು, ಕ್ಲಿನಿಕ್ಕು, ಪಾಲಿಕ್ಲಿನಿಕ್ಕು ಇಂತಿಂಥದಕ್ಕೆ ಇಂತಿಂಥ ಫೆಸಿಲಿಟಿ ಇರಬೇಕು ಅಂತಿದೆ. ನೀವು ಅದನ್ನು ಚೆಕ್ ಮಾಡಬೇಕು, ಇವ್ರಿಗೆ K P M E recognition ಇದೆಯಾ, ಇಲ್ಲಿ ಯಾರ್ಯಾರು ಡಾಕ್ಟ್ರ್ ಇದ್ದಾರೆ, ಅವ್ರಿಗೆ ಏನೇನು ಕ್ವಾಲಿಫಿಕೇಷನ್ ಇದೆ, ಅವರು ಯಾವ association member. For example plastic surgery plastic surgery association member ಆಗಿರಬೇಕು. Dermatologist I A D V L ಅಂತ ನಮ್ಮ ಅಸೋಸಿಯೇಷನ್ ಇದೆ, ಅದಕ್ಕೆ ಮೆಂಬರ್ ಆಗಿರಬೇಕು. ಅವ್ರುಗಳು ಅದಕ್ಕೆ ಮೆಂಬರ್ ಆಗಿದ್ದಾರೆಯೇ, ಅವ್ರ ಡಿಗ್ರಿ ಎಲ್ಲಿಂದ ತೊಗೊಂಡಿದ್ರು, ಯಾವುದೋ ಹೇಳದೆ ಕೇಳದೆ ಇರೋ ಯೂನಿವರ್ಸಿಟಿಯಿಂದ ಬಂದಿದೆಯಾ, ಎಲ್ಲಿಂದಲೋ ತೊಗೊಂಬಿಟ್ಟಿದ್ದಾರಾ, ಅಥವಾ ಏನು ಕ್ವಾಲಿಫಿಕೇಷನ್ನು, ಎಮ್ ಬಿ ಬಿ ಎಸ್ಸಾ, ಆಯುರ್ವೇದನ, ಡೆಂಟಲ್ ಡಿಗ್ರಿನ, ಅಥವಾ ಬೇರೆ ಇನ್ನೇನು ಇಲ್ಲವೇ ಇಲ್ವಾ. ಈಚೆಗೆ ಒಂದು ಕಡೆ ಪೇಪರಲ್ಲಿ ಬಂದಿತ್ತು, ಆರ್ ಎಮ್ ಪಿ ಅಂತ ಹಾಕ್ಕೊಂಡು ಏನೇನೋ ಟ್ರೀಟ್ಮೆಂಟ್ಗಳು ಕೊಡ್ತಾಯಿದ್ರು, ಅದಕ್ಕೆ ಹೇಳಿಲ್ಲ, ಹೆಸರಿಲ್ಲ. ಅಂಥ ಕಡೆಗೆ ದುಡ್ಡು ಕಮ್ಮಿ ಮಾಡ್ತಾರೆ ಅಂತ ಒಂದೇ ಕಾರಣಕ್ಕೆ ನೀವು ಅಲ್ಲಿಗೆ ಹೋದರೆ ತೊಂದರೆಗಳಾಗೋದು ಸಹಜ. ಆದ್ದರಿಂದ ರೆಗ್ಯುಲೇಷನ್ಸ್ನ ಚೆಕ್ ಮಾಡಿ. ನೀವು ಆ ಥರ ಕಂಡು ಬಂದರೆ ಆ ರೆಗ್ಯುಲೇಟರಿ ಅಥಾರಿಟೀಸಿಗೆ ತಿಳಿಸಿದ್ರೆ ಅವ್ರದಕ್ಕೆ ಸೂಕ್ತವಾದ ಒಂದು ಕಾರ್ಯನ ನಿಭಾಯಿಸ್ತಾರೆ. ಸೊ ಇಷ್ಟೆಲ್ಲ ಹೇಳೋ ಉದ್ದೇಶ ಏನು? ಇಷ್ಟೇ. hair transplantation ತುಂಬ ಸೇಫ್ ಸರ್ಜರಿ ಹೌದು, ಆದರೆ ಸೇಫ್ ಆಗಿರೋ ಕಡೆ ಮಾತ್ರ ಸರ್ಜ್ ಸೇಫ್ ಸರ್ಜರಿ. ಸೇಫ್ ಆಗಿರೋ ಡಾಕ್ಟ್ರ್ ಕಡೆ ಮಾತ್ರ ಮಾಡಿಸ್ಕೊಂಡ್ರೆ ಮಾತ್ರ ಸೇಫ್ ಸರ್ಜರಿ. ಸರಿಯಾದ ಫೆಸಿಲಿಟಿ ಇಲ್ಲದೆ ಇರೋ ಕಡೆ, ಸರಿಯಾದ ಎಸೆಪ್ಸಿಸ್ ಇಲ್ಲದೆ ಇರೋ ಕಡೆ, ತಜ್ಞ ವೈದ್ಯರು ಇಲ್ಲದೆ ಇರೋ ಕಡೆ, ಡಾಕ್ಟ್ರೇ ಇಲ್ಲದೆ ಇರೋ ಕಡೆ, ಡೆಂಟಲ್ ಸರ್ಜನ್ಸ್ ಕೈನಲ್ಲಿ, ಬಾಕಿ ಆಯುರ್ವೇದ ಬೇರೆ ಬೇರೆ ಡಾಕ್ಟರ್ಗಳ ಕೈನಲ್ಲಿ ಸರ್ಜರಿ ಈ ಸರ್ಜರಿ ಮಾಡಿಸ್ಕೊಳ್ಳೋಕೆ ಹೋದರೆ ಖಂಡಿತ ಸೇಫ್ ಆಗಲ್ಲ. ಅದನ್ನು ಬರೀ ದುಡ್ಡೊಂದು ಕಡಿಮೆ ಆಗುತ್ತೆ ಅನ್ನೋ ಕಾರಣಕ್ಕೆ ಅಂಥ ಕಡೆ ಹೋಗಿ ಮಾಡಿಸ್ಕೊಳ್ಳೋದು ಬಹಳ ಬಹಳ ಅಪಾಯಕಾರಿ. ದಯವಿಟ್ಟು ಆ ರೀತಿ ಆಸ್ಪದ ಕೊಡಬೇಡಿ. ಸರಿಯಾದ ತಜ್ಞ ವೈದ್ಯರ ಹತ್ರ ಹೋಗಿ ಸರಿಯಾದ ಮಾಹಿತಿ ಪಡ್ಕೊಳ್ಳಿ, ಅವರ ಕ್ವಾಲಿಫಿಕೇಷನ್ಸ್ ನೋಡಿ, ಅವರ ಮೆಂಬರ್ಶಿಪ್ಸ್ ನೋಡಿ, ಅವರ ಪುಸ್ತಕಗಳನ್ನು ನೋಡಿ, ಪಬ್ಲಿಕೇಶನ್ಸ್ ನೋಡಿ, ಏನೇನು ರಿಸರ್ಚ್ ಮಾಡಿದ್ದಾರೆ ಅಂತ ನೋಡಿ, ಯಾವ ಅಸೋಸಿಯೇಷನ್ ಮೆಂಬರ್ ಆಗಿದೆ ನೋಡಿ, ಎಲ್ಲ ನೋಡಿ ನೀವು ಸರಿಯಾದ ನಿರ್ಧಾರ ತಗೊಳ್ಬೇಕು. ಸೊ ಇನ್ನೊಮ್ಮೆ ಹೇಳ್ತೇನೆ, ತಪ್ಪು ಜಾಗಕ್ಕೆ ಹೋಗಬೇಡಿ, ತಪ್ಪು ಸರ್ಜರಿ ಮಾಡಿಸ್ಕೋಬೇಡಿ, ಸರಿಯಾದ ಜಾಗಕ್ಕೆ ಹೋಗಿ ಸರಿಯಾದ ರೀತಿ ಸರ್ಜರಿ ಮಾಡಿಸ್ಕೊಳ್ಳಿ. ನಮಸ್ಕಾರ, ಧನ್ಯವಾದಗಳು.